K A S ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಸಂದೇಹ ಇದೆ. ಏನಂದರೆ, ಕೆ ಪಿ ಎಸ್ ಸಿ ಏನು ಹೇಳಿತು, ಮಾರ್ಚ್ ತಿಂಗಳ ಕೊನೆಯ ವಾರದಲ್ಲಿ ನಾವು ಮುಖ್ಯ ಪರೀಕ್ಷೆನ ನಡೆಸ್ತೀವಿ ಅಂತ ಹೇಳಿದರು. ಈಗ ಆ ಪರೀಕ್ಷೆ ನಡೆಯುತ್ತೋ ಇಲ್ಲ ಅನ್ನೋದು ಒಂದು ದೊಡ್ಡ ಸಂದೇಹ. ನಾನು ಈ ವಿಡಿಯೋದ ಮುಖಾಂತರ ಸ್ಪಷ್ಟನೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಪರೀಕ್ಷೆ ನಡೆಯಲ್ಲ, ಈ ತಿಂಗಳ ಕೊನೆಯ ವಾರದಲ್ಲಿ ಪರೀಕ್ಷೆ ನಡೆಯಲ್ಲ. ಅದಕ್ಕೊಂದಿಷ್ಟು ಕಾರಣಗಳಿದೆ. ಒಂದು ಎರಡು ಕಾರಣಗಳು ಏನಪ್ಪ ಅಂದರೆ, ಈಗ ತುಂಬ ಕಡಿಮೆ ಸಮಯ ಕಮ್ಮಿ ಇದೆ. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದಿಲ್ಲ, ಮಾರ್ಚ್ ಇಪ್ಪತ್ತು, ಶಾರ್ಟ್ ಟರ್ಮ್ ಇದೆ. ಸೊ ಈ ಕಡಿಮೆ ಸಮಯದಲ್ಲಿ ಅವ್ರು ಪರೀಕ್ಷೆ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಾನು ಭಾಳ ಜನರ ಜೊತೆ ಚರ್ಚೆ ಮಾಡಿದ್ದೀನಿ, ಇನ್ನೂ ಅವರು ಕಾಲೇಜನ್ನು ಕಾಲೇಜಲ್ಲಿ ಸೆಂಟರ್ಗಳನ್ನು ಅಲೋಕೇಟ್ ಮಾಡಿಲ್ಲ. ಸಮಯ ಬೇಕು, ಪರೀಕ್ಷೆಗಳನ್ನು ನಡೆಸೋದಕ್ಕೆ ಸಮಯ ಬೇಕಾಗುತ್ತೆ. ಆ ಪ್ರಿಪ್ರೇಷನ್ ಇನ್ನೂ ಆಗಿಲ್ಲ ಅನ್ನೋದು ನಮಗೊಂದಿರುವಂಥ ಮಾಹಿತಿ. ನೆಕ್ಸ್ಟ್ ಇನ್ನೊಂದು ಮುಖ್ಯ ಕಾರಣ ಏನಪ್ಪ ಅಂದರೆ, ಕ್ಯಾಟಲ್ಲಿ ಕೇಸ್ ನಡೀತಾ ಇತ್ತು, ತಮಗೆ ಭಾಳ ಜನರಿಗೆ ಗೊತ್ತಿದೆ. ಭಾಳ ಜನ ನಿನ್ನೆ ಮೊನ್ನೆ ಎಲ್ಲ ಏನು ಸುದ್ದಿ ಹರಿದಾಡಿದೆ, ಆ ಕ್ಯಾಟಲ್ಲಿ case K P S C ಪರವಾಗಿದೆ. ತಪ್ಪು ಮಾಹಿತಿ, ಅದರಲ್ಲಿ ಇಲ್ಲೇ ಇಲ್ಲ ಕೇಸ್. ಅದು ಕೆ ಪಿ ಎಸ್ ಸಿ ಪರನೂ ಇಲ್ಲ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಪರವಾಗಿಯೂ ಇಲ್ಲ. ಆ ಕೇಸ್ ಹೆಂಗಿದೆ ಅಂದರೆ, ಅದಕ್ಕೆ ಇನ್ನೂ ಪರಿಹಾರನೇ ಕೊಟ್ಟಿಲ್ಲ ಅನ್ನಂಗಿದೆ. ಮುಖ್ಯ ಪರೀಕ್ಷೆ ನಡೆಸಬಾರ್ದು ಅಂತ ಸ್ಟೇ ಇತ್ತು. ಆ ಸ್ಟೇ ವೆಕೇಟ್ ಆಗಿದೆಯಲ್ಲ ಅಂದ್ರೆ ಕೇಳಿದಿರ? ಕ್ಯಾಟ್ ಅದ್ರ ಬಗ್ಗೆ ಹೇಳಿದ್ಯಾ? ಸ್ಟೇ ವೆಕೇಟ್ ಆಗಿದೆ? ಎಲ್ಲೂ ಇಲ್ಲ. ಹೀಗಾಗಿ ನಾವು ಈಗ ಒಂದು ಜಜ್ಮೆಂಟಿಗೆ ಬರೋಕ್ಕಾಗಲ್ಲ. ಕೆ ಪಿ ಎಸ್ ಸಿ ಪರವಾಗಿದೆ ತೀರ್ಪು, ಇಲ್ಲ, ಅದಿನ್ನೂ ಎಲ್ಲೂ ಬಂದಿಲ್ಲ, ಅನ್ನೋ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಹುಶಃ ಆರ್ಡರ್ ಕಾಪಿ ಇವತ್ತಲ್ಲ, ಇವತ್ತು ಸಾಯಂಕಾಲ ನಾಳೆ ಬರ್ತೈತಿ. ಹೀಗಾಗಿ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಕ್ಯಾಟ್ನ ಒಂದು ಜಜ್ಮೆಂಟು, ಅವರ ತೀರ್ಪು ಕೆ ಪಿ ಎಸ್ ಸಿ ಪರನೂ ಇಲ್ಲ ಅಥವಾ ನಮ್ಮ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಪರನೂ ಇಲ್ಲ. ಹೀಗಾಗಿ ನಾವು ನಿರ್ಣಯ ತಗೊಳಕ್ಕೆ ಬರಲ್ಲ. ಸೊ ಕೆ ಪಿ ಎಸ್ C ಪಟಪಟ ಎಕ್ಸಾಮ್ ಮುಗಿಸ್ಬಿಡ್ತಾರೆ ಅಂತ. ಒಂದು ವೇಳೆ ಅವ್ರು ಏನಾದರೂ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ, ಕೆ ಪಿ ಎಸ್ ಸಿ ಏನಾದರೂ ಆಟ ಆಡೋಕೆ ನೋಡಿದ್ರು ಕೂಡ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಇದನ್ನು ಸುಮ್ಮನೆ ಬಿಡಲ್ಲ ಅನ್ನೋದು ನೆನ್ಪಿಟ್ಕೊಳ್ಳಿ. ಅಷ್ಟು ಸರಳ ಇಲ್ಲ, ತಿಳ್ಕೊಂಬಿಡಿ ಬೇಗ. ಅದು ಗೊತ್ತೇ ಇದೆ ನಿಮಗೆ. ವಿರೋಧ ಪಕ್ಷದ ನಾಯಕರು ಸದನದಲ್ಲಿ, ಆಮೇಲೆ ಕೋರ್ಟಲ್ಲಿ ನೀವು ಇದೆಲ್ಲ ನೋಡಿದ್ರೆ ಕೋರ್ಟಲ್ಲಿ ಎಷ್ಟು ಚೀಮಾರಿ ಹಾಕ್ತಾ ಇದ್ದಾರೆ. ಈಗ ಜೂನಿಯರ್ ಇಂಜಿನಿಯರಿಂಗ್ ಆ ಎಕ್ಸಾಮಲ್ಲಿ ಎಷ್ಟೆಲ್ಲ ಹಗರಣಗಳಾಗಿದೆ. ಎಲ್ಲಿ ಹೋಗ್ತಾರೆ ಇವ್ರು ನೋಡೋಣ. ಹಿಂಗೆ ಹಗರಣಗಳು ಮಾಡ್ಕೊಂತ ಹೋಗ್ತಾ ಇದ್ರೆ ಇವ್ರಿಗೆ ಇದು ಇನ್ನು ಮುಂದೆ ನಡೆಯೋದೇ ಇಲ್ಲ, ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಒಂದು ಕಾರಣಗಳಿಂದ ಹೇಳ್ತಾ ಇದ್ದೀನಿ ನಾನು, ಮಾರ್ಚ್ನ ಕೊನೆಯ ವಾರದಲ್ಲಿ ಪರೀಕ್ಷೆ ಆಗಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪಾ ಅಂದರೆ, ಅಕ್ಷರ ಅಂತ ಸಂಘಟನೆ ಇದೆ, ತಮಗೆಲ್ಲ ಗೊತ್ತಿದೆ. ಅಕ್ಷ ಸಂಘಟನೆ ಇದೆ ಮತ್ತು ಅಕ್ಷರ ಸಂಘಟನೆ ಇದೆ. ಈ ಸಂಘಟನೆಯ ಟೆಲಿಗ್ರಾಮ್ ಚಾನಲ್ ಕೆಳಗಡೆ ಕೊಡ್ತೀನಿ ನಾನು, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ. ಇವೆರಡು ಸಂಘಟನೆಗಳು ಈ ಭಾಳ ದಿನ ಹೋರಾಟಗಳಲ್ಲಿ ಭಾಗವಹಿಸ್ತಾ ಇದೆ. Yes, very good. ಯಾವುದೇ ಸಂಘಟನೆ ಇರಲಿ, ಯಾರೇ ಇರಲಿ, ಯಾರು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಅಥವಾ ಬಡ ಬಡ ವಿದ್ಯಾರ್ಥಿಗಳು ಅಥವಾ ಅರ್ಹತೆ ಇರುವ ವಿದ್ಯಾರ್ಥಿಗಳ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಅವರಿಗೆ ನಾವೆಲ್ಲ ಸಪೋರ್ಟ್ ಮಾಡೋಣ, ನಮ್ಮ ಬೆಂಬಲ ಸದಾ ಇರಬೇಕು. ಅದಕ್ಕಾಗಿ ಅಕ್ಷರ ಸಂಘಟನೆ ಸದಸ್ಯರಾಗಿರುವಂಥ ಕುರುವತ್ತಪ್ಪ ದೊಡ್ಡಮನೆಯವರಾಗಿರ್ಬೋದು, ವಿನೋದ್ ಶೆಟ್ಟಿಯವರಾಗಿರ್ಬೋದು, ಅರುಣ್ ಕೆಸರಳ್ಳಿಯವರಾಗಿರ್ಬೋದು, ಇವತ್ತು ಅವರು ಧಾರವಾಡಕ್ಕೆ ಬರ್ತಾ ಇದ್ದಾರೆ. ಇವತ್ತು ಮತ್ತು ನಾಳೆ ಎರಡು ದಿನ ಧಾರವಾಡದಲ್ಲಿ ಇರ್ತಾರೆ. ದಯವಿಟ್ಟು ಅವ್ರಿಗೆ ಭೇಟಿಯಾಗಿ. ನೀವು ಆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಸಿಗುತ್ತೆ ಡೀಟೇಲ್. ಅವ್ರು ಬಹುಶಃ ನಿಮ್ಮ ಲೈಬ್ರರಿಗೆ ಬರ್ತಾರೆ, ನೀವು ಇರೋ ಸ್ಥಳಕ್ಕೆ ಬರ್ತಾರೆ, ಕಲ್ಯಾಣಗರು ಅಲ್ಲೆಲ್ಲ ಬರ್ತಾರೆ.
ಬರುವ ಉದ್ದೇಶ ಏನಪ್ಪಾ ಅಂದರೆ, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳುವ ಉದ್ದೇಶ ಇದೆ. ಆ ಕಡೆ ಅಕ್ಷರ ಸಂಘಟನೆಯೂ ಹಮ್ಮಿಕೊಳ್ತಾ ಇದೆ, ಈ ಕಡೆ ಅಕ್ಷರ ಸಂಘಟನೆ ಕೂಡ ಹಮ್ಮಿಕೊಳ್ತಾ ಇದೆ. ಯಾವ್ಯಾವ ವಿಷಯಕ್ಕೆ? ಕೆ ಎಸ್ನ ಮರು ಅಧಿವೇ ಮರು ಅಧಿಸೂಚನೆ ಆಗಬೇಕು, ಮರುಪರೀಕ್ಷೆ ಆಗಬೇಕು. ನೆಕ್ಸ್ಟು ಪಿ ಡಿ ಒ ಎಕ್ಸಾಮಲ್ಲಿ ಭಾಳ ಸಮಸ್ಯೆಗಳಾಗಿದೆ, ಸಿ ಟಿ ಎಕ್ಸಾಮ್ಗಳಲ್ಲಿ ಭಾಳಷ್ಟು ಅಲ್ಲಿ ಗೊಂದಲಗಳಿದೆ. ಅದಾದಮೇಲೆ ಆ ಪಿ ಡಿ ಒ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ ಆಗಿದೆ, ಅದನ್ನ ಅದನ್ನು ಎಫ್ ಐ ಆರ್ ತೆಗೆದಿಲ್ಲ. ನೆಕ್ಸ್ಟ್ ಪಿ ಸಿ ಪಿ ಎಸ್ ಐಗೆ ವಯೋಮಿತಿ ಹೆಚ್ಚಿಗಾಗಬೇಕು. ಹೀಗೆ ಬಹಳಷ್ಟು ಹತ್ತಾರು ವಿಷಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಅದ್ರ ಜೊತೆಗೆ ಆ ಕಾರಣಕ್ಕಾಗಿ ನಿಮ್ಮ ಜೊತೆಗೆ ಚರ್ಚೆ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳು ದಯವಿಟ್ಟು ಬೆಂಬಲಿಸಿ, ಸಪೋರ್ಟ್ ಮಾಡಿ. ಈ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಫಸ್ಟ್ ಕಮೆಂಟ್ ಓಪನ್ ಮಾಡಿ, ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ, ಅಲ್ಲಿ ನೀವು ಜಾಯ್ನ್ ಆಗಿದ್ಮೇಲೆ ಗೊತ್ತಾಗುತ್ತೆ ನಿಮ್ದು ಎಷ್ಟು ಜನರದ ಬೆಂಬಲ ಇದೆ ಅಂತ. ಇವತ್ತು ಒಂದೇ ದಿನ ಹತ್ತು ಸಾವಿರ ಆಗಬೇಕು, ಟೆನ್ ತೌಸಂಡ್ ಮೆಂಬರ್ಸ್, ಹತ್ತು ಸಾವಿರ ದಾಟಬೇಕು. ಸೊ ದಯವಿಟ್ಟು ಇಂಥ ಸಂದರ್ಭದಲ್ಲಿ ಯಾರಾದರೂ ಮುಂದೆ ಬಂದು ಹೋರಾಟ ಮಾಡ್ತಾರೆ ಅಂದರೆ ಸಪೋರ್ಟ್ ಮಾಡಿ. ನಾನು ಒಂದು ವರ್ಷ ಎರಡು ವರ್ಷ ಆಯಿತು ನಾನು ಎಕ್ಸಾಮ್ ಬರೀತಾ ಇಲ್ಲ, ನಾನೊಬ್ಬ ಟೀಚರ್, ಈಗ ನಾನು ಯಾಕೆ ಮಾಡಬೇಕು ಅಂತ ನಾನು ಸುಮ್ಮನೆ ಇದ್ದರೆ ಹಂಗಲ್ಲ. ನಾವು ವಿದ್ಯಾರ್ಥಿಗಳಿಂದ ಊಟ ತಿಂತೀವಿ, ಅನ್ನ ತಿಂತೀವಿ. ನೀವು ವಿದ್ಯಾರ್ಥಿಗಳು ಕೊಡುವ ಅವರು ಕೊಡುವ ಫೀಸಲ್ಲೇ ನಮ್ಮ ಜೀವನ ನಡೆಯುತ್ತೆ. ಸೊ ಹೀಗಾಗಿ ನಮ್ಮದು ಒಂದು ಸೇವೆ ಇರಬೇಕಲ್ಲ, ಮಾಡಬೇಕಲ್ಲ. ಹೀಗಾಗಿ ಇದು ನಿಮ್ಮ ಜೀವನದ ಪ್ರಶ್ನೆ ಇದೆ, ನಿಮ್ಮ ಮುಂದಿನ ಭವಿಷ್ಯದ ಪ್ರಶ್ನೆ ಇದೆ. ದಯವಿಟ್ಟು ಯಾವುದಾದ್ರೂ ಸಂಘಟನೆ ಇರಲಿ, ಯಾರಾದರೂ ವ್ಯಕ್ತಿ ಇರಲಿ, ಯಾರೇ ಬರಲಿ, ಮುಂದೆ ಹೋರಾಟಕ್ಕೆ ಬಂದಿದ್ದಾರೆ ಅಂದರೆ ದಯವಿಟ್ಟು ಅವರಿಗೆ ಬೆಂಬಲಿಸಿ, ಹಿಂದೆ ನಿಂತ್ಕೊಳ್ಳಿ. ಯಾಕಂದರೆ ಸಿಸ್ಟಮ್ ಎಷ್ಟು ಹಾಳಾಗಿದೆ ಅಂದರೆ ಅದು ನಿಮ್ಗೆ ಅರ್ಥ ಆಗಲ್ಲ. ಭಾಳ ಜನ ನೋಡಿಲ್ಲ, ಏನೋ ಒಳಹೊಕ್ಕು ನೋಡಿಲ್ಲ, ಅದು ಸರಿಪಡಿಸುವ ಸಂದರ್ಭ ಬಂದಿದೆ. ಈಗ ಎಲ್ಲ ಕಡೆಯಿಂದ ಈಗ ನೋಡಿ, ಕೋರ್ಟಲ್ಲಿ ಹೇಳಿದ್ದಾರೆ, ಆ ಒಂದು ಜೂನಿಯರ್ ಇಂಜಿನಿಯರಿಂಗ್ ಎಕ್ಸಾಮಲ್ಲಿ ಭಾಳಷ್ಟು ಕರಪ್ಷನ್ ಆಗಿದೆ, ಸಿ ಬಿ ಐ ಕೊಡ್ಬೇಕಂತ ಹೇಳಿದ್ದಾರೆ, ಜಡ್ಜ್ ಹೇಳಿದ್ದಾರೆ. ಬಹುಶಃ ತಾವು ನೋಡಿರ್ತೀರಿ. ಕೆ ಪಿ ಸಿ ಏನು ತಿಳ್ಕೊಂಡ್ಬಿಟ್ಟಿದೆ, ನಾವು ಆಡಿದ್ದೇ ಆಟ, ನಾವು ಏನು ಮಾಡಿದ್ರೆ ಯಾರು ಕೇಳಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಮುಗೀತು ಸಮಯ. ನಾನು ಅದಕ್ಕೆ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಸಂಘಟನೆ ಸ್ಟ್ರಾಂಗ್ ಆಗಬೇಕು ಅಂದರೆ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು. ಯಾಕಂದರೆ ಒಬ್ಬರಿಂದ ಇಬ್ಬರಿಂದ ಆಗುವಂಥ ಕೆಲಸ ಅಲ್ಲ ಇದು. ಪ್ರಜಾಪ್ರಭುತ್ವದಲ್ಲಿ ಸಂಘಟನೆಗೆ, ಪ್ರಜಾಪ್ರಭುತ್ವ ಒಗ್ಗಟ್ಟಿಗೆ ಭಾಳ ತಾಕತ್ತಿದೆ. ಪ್ರಜೆಗಳು ಅದಕ್ಕೆ ಅನ್ಯಾಯ ಆದಂಥ ವಿದ್ಯಾರ್ಥಿಗಳು ಒಂದಾಗಿ ನಿಲ್ಲಬೇಕು. ಸಿಸ್ಟಮನ್ನು ಸರಿಪಡಿಸೋದಕ್ಕೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು. ದಯವಿಟ್ಟು ಈ ಸದಸ್ಯರನ್ನ ಭೇಟಿಯಾಗಿ ನಿಮಗೆ ಮತ್ತೆ ಏನೇ ಸಮಸ್ಯೆಗಳಿದ್ರೆ ಅವ್ರ ಹತ್ರ ಹೇಳ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಹೋರಾಟಗಳು ನಡೆಯುತ್ತೆ. ಅಕ್ಷರ ಸಂಘಟನೆಯನ್ನು ಮಾಡುತ್ತೆ, ಅಕ್ಷರ ಸಂಘಟನೆ ಮಾಡುತ್ತೆ, ಅವ್ರ ಜೊತೆಗೆ ನಿಂತ್ಕೊಳ್ಳಿ, ಇವ್ರ ಜೊತೆಗೆ ನಿಂತ್ಕೊಳ್ಳಿ. ಮತ್ತೆ ಬೇರೆ ಯಾರಾದರೂ ಹೋರಾಟ ಮಾಡ್ತಿದ್ರೆ ಅವ್ರ ಜೊತೆಗೆ ನಿಂತ್ಕೊಳ್ಳಿ. ಒಟ್ಟಿನಲ್ಲಿ ನ್ಯಾಯದ ಪರವಾಗಿರಬೇಕು. ಒಟ್ಟಿನಲ್ಲಿ ಅರ್ಹತೆ ಇರುವಂಥ ವಿದ್ಯಾರ್ಥಿಗಳಿಗೆ ನೌಕರಿ ಸಿಗಬೇಕನ್ನೋದೇ ನಮ್ಮ ಉದ್ದೇಶ. Thank you.